ರೆಸ್ಪಾನ್ಸ್ ಇದೆ. ಜನನು ಒಳ್ಳೆ ಪ್ರೀತಿಯಿಂದ ಓಟ್ ಹಾಕೋಕ್ಕೆ ಬರ್ತಾ ಇದ್ದಾರೆ ಟೀಚರ್ಸ್ ಎಲ್ಲ. ಯಾಕಂದರೆ ಟೀಚರ್ಸ್ ಅಂದರೆ ಬುದ್ಧಿವಂತರಲ್ಲ. ಒಳ್ಳೆ ರೆಸ್ಪಾನ್ಸ್ ಇದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾವು ಏನಂದರೆ ನಮ್ಮ ಅಭ್ಯರ್ಥಿ ಆಗಿರೋದ್ರಿಂದ, ನಮ್ಮ ಪಕ್ಷ ಸರ್ಕಾರ ಇರೋದ್ರಿಂದ ನಮ್ಮ ಜವಾಬ್ದಾರಿ ಇಲ್ಲಿ ಬಂದು ಕೂತ್ಕೊಂಡು ಎಲ್ಲರನ್ನೂ ಮಾತಾಡಿ, ಪ್ರೀತಿಯಿಂದ ಮಾತಾಡಿ, ಒಳ್ಳೆಯ ಅಭ್ಯರ್ಥಿಗೆ ಓಟ್ ಹಾಕಿ, ಕರೆಕ್ಟಾದಂಥ ಅಭ್ಯರ್ಥಿಗೆ ಓಟ್ ಹಾಕಿ, ನಿಮ್ಮ ಸಮಸ್ಯೆಗಳ ಬಗ್ಗೆ ಆಲಿಸುವಂಥ, ನಿಮ್ಮ ಸಮಸ್ಯೆಗಳ ಬಗ್ಗೆ ನಮ್ಮ ಅಸೆಂಬ್ಲಿನಲ್ಲಿ ಮಾತಾಡುವಂಥ ಕ್ಯಾಂಡಿಡೇಟ್ಗೆ ನೀವು ಹಾಕಬೇಕು ಓಟು ಅನ್ನೋದನ್ನು ನಾನು ಎಲ್ಲರ ಹತ್ರನೂ ಮತಯಾಚನೆ ಮಾಡ್ತಾ ಇದ್ದೀನಿ.
ಸರ್, ನಿನ್ನೆ ಎಕ್ಸಿಟ್ ಪೋಲ್ ಬಂದಿದೆ, ಎಲ್ಲ BJP ಅಂತ ಹೇಳ್ತಿದ್ದಾರೆ. ನಿಮ್ಮ ಒಪಿನಿಯನ್ ಏನು ಸರ್ ಅವ್ರ ಬಗ್ಗೆ?
ಇಲ್ಲ, ಎಕ್ಸಿಟ್ ಪೋಲ್ ಬಂದಿದೆ, BJP ಅಂತ ಬಂದಿದೆ. ಬೈ ಡಿಫಾಲ್ಟ್ ನನಗೂ ಗೊತ್ತು BJPನೇ ಬರ್ಬೋದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಅಂತ. ಯಾಕಂದ್ರೆ ನಾನು ಕಾಂಗ್ರೆಸ್ MLA ಆದ್ರೂ ನಿಜ ಮಾತಾಡ್ತೀನಿ, ಸುಳ್ಳು ಮಾತಾಡಲ್ಲ, ನಿಜ ಮಾತಾಡ್ತೀನಿ. ಮೊದಲೇ ಗೊತ್ತಿರೋ ವಿಚಾರನೇ ಸೆಂಟ್ರಲ್ ಗೌರ್ಮೆಂಟಲ್ಲಿ BJP ಬರೋ ಚಾನ್ಸಸ್ ತುಂಬ ಇದೆ ಅಂತ ನಮಗೂ ಗೊತ್ತು, ನಾವು ತಿಳ್ಕೊಂಡಿದ್ದೀವಿ. ಆದರೆ ಎಲ್ಲರ ಥರ ನಾವು ಬರ್ತೀವಿ ನಾಳೆ ಎಕ್ಸಿಟ್ ಪೋಲ್ಸ್ ಅದು ಅಂತೆಲ್ಲ, ಬರೋ ಚಾನ್ಸಸ್ BJPನೇ ಇದೆ. ಪರವಾಗಿಲ್ಲ, ಈ ಸಲ BJPನೇ ಬರಲಿ. ನೆಕ್ಸ್ಟ್ಗೆ ನಮ್ಮದು ಟಾರ್ಗೆಟ್, ಈ ಸಲಿಗೆಲ್ಲ ಟಾರ್ಗೆಟು ನೆಕ್ಸ್ಟ್ಗೆ ನಾವು ಸೆಂಟ್ರಲ್ ಗೌರ್ಮೆಂಟಲ್ಲಿ ನಾವು ಬರ್ತೀವಿ. ಅದಕ್ಕೇನು ತಯಾರಿ ಬೇಕು ಇವಾಗಿಂದ ತಯಾರಿ ಆಗ್ತಾ ಇದೆ.
ರಾಜ್ಯದಲ್ಲಿ ಹೇಗೆ ಸರ್? ರಾಜ್ಯದಲ್ಲೂ ಸಹ
ರಾಜ್ಯದಲ್ಲಿ ಬಂದು ಕನ್ಫರ್ಮ್ ಆಗಿ ನಮಗೆ ಗೊತ್ತಿರೋ ಪ್ರಕಾರವಾಗಿ 50-50 ಆಗುತ್ತೆ. 50-50, ಅವ್ರಿಗೂ ನಮಗೆ 50-50 ಆಗುತ್ತೆ. ಅದರಲ್ಲೂ ಎಸ್ಪೆಷಲ್ ಆಗಿ ಕೋಲಾರ 29,000ದಲ್ಲಿ ನಾವು ಗೆಲ್ತೀವಿ.
ಕನ್ಫರ್ಮ್ ಅದು?
ಕನ್ಫರ್ಮ್, 29,000ದಲ್ಲಿ ನಾವು ಗೆಲ್ತೀವಿ.
MLC ಸಿಗ್ಲಿಲ್ಲ ಸರ್?
ಇಲ್ಲ, ರಮೇಶ್ ಕುಮಾರ್ ಅವ್ರಿಗೆ MLC ಸಿಕ್ಕಿಲ್ಲ. ಕೇಳಿದ್ದೀವಿ, ಕೇಳೋದನ್ನು ಕೇಳಿದ್ದೀವಿ, ಆದರೆ ಅವ್ರಿಗೆ ಸಿಕ್ಕಿಲ್ಲ. ಅದು ಪರವಾಗಿಲ್ಲ, ಸಂತೋಷನೇ. ಏನು ರಮೇಶ್ ಕುಮಾರ್ ಸ್ವಾಮಿಗಳೇ ನನಗೆ MLC ಬೇಕು ಅಂತ ಏನು ಕೇಳಿಲ್ಲ ಅವರು. ನಾವೆಲ್ಲ ಹೋಗಿ ಪ್ರೆಷರ್ ಮಾಡಿದ್ದು, ಅವ್ರೇನು ಬೇಕು ಅಂತ ಏನು ಕೇಳಿಲ್ಲ. ಆದರೂ ಪರವಾಗಿಲ್ಲ, ಇರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಏನಾದರೂ ಅವಕಾಶ ಸಿಗ್ಬೋದು. ಯಾವುದೋ ಒಂದು ತಪ್ಪುತ್ತೆ ಅಂದರೆ ಇನ್ನೊಂದು ಯಾವುದೋ ಒಳ್ಳೆಯ ಅವಕಾಶ ಕಾಯ್ತಾ ಇದೆ ಅನ್ನೋದಕ್ಕೆ ಒಂದು ಸೂಚನೆ ಅದು. ಅದರಿಂದ ಯಾವುದೋ ಇನ್ನೊಂದು ಒಳ್ಳೇದು ಯಾವ್ದಾರ ಸಿಗ್ಬೋದು ಅವರು.
ಅಲ್ಲ, ನಮ್ಮ ಕೋಲಾರಕ್ಕೆ ಮಂತ್ರಿನೂ ಇರಲಿಲ್ಲ, ಸಿಗಲಿಲ್ಲ. ನೀವೆಲ್ಲ ಒತ್ತಾಯ ಮಾಡಿ.
ಮಂತ್ರಿ ಏನಾದರೂ ಚೇಂಜಸ್ ಮಾಡುವಂಥದ್ದು ಇದೇನಿದ್ರೆ ಏನಾದರೂ ಮಾಡ್ತಾರೆ ಏನೋ ಗೊತ್ತಿಲ್ಲ. ಆ ಥರ ಏನಾದರೂ ಬಂದಾಗ ನಮ್ಮ ಕೋಲಾರಕ್ಕೆ ಸಿಗುತ್ತೆ, ಏನು ಸಮಸ್ಯೆ ಏನಿಲ್ಲ, ಸಿಗುತ್ತೆ, ಕೋಲಾರಕ್ಕೆ ಸಿಗುತ್ತೆ.
ಸರ್, ಈಗ ಏನು ಚುನಾವಣಾ ನೀತಿ ಸಂಹಿತೆ 6ಕ್ಕೆ ಮುಗಿಯುತ್ತೆ. ಹೇಗೆ ಸರ್, ಅಭಿವೃದ್ಧಿ ಎಲ್ಲ ಸ್ಟಾರ್ಟ್ ಮಾಡ್ತೀರಾ?
ಇಲ್ಲ, ಅಭಿವೃದ್ಧಿ ಎಲ್ಲ ಇನ್ನು ಕೆಲಸಗಳು ಸ್ಟಾರ್ಟ್ ಮಾಡ್ತೀವಿ, ಎಲ್ಲ ವರ್ಕ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ರೋಡ್ಸ್ ಸ್ಟಾರ್ಟ್ ಮಾಡಬೇಕು ಮೈನ್ ಇಂಪಾರ್ಟೆಂಟ್ ಆಗಿ. ಆಲ್ರೆಡಿ ಇವಾಗ ಒಂದು 40 ಕೋಟಿದೆಲ್ಲ ಟೆಂಡರ್ಸ್ ಆಗೋಗಿದೆ. ಇದಾದ್ಮೇಲೆ ಓಪನ್ ಮಾಡ್ತಾರೆ, ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ಓಪನ್ ಮಾಡ್ತಾರೆ. ಆ ರೋಡ್ಸ್ ಎಲ್ಲ ಮಾಡ್ತೀವಿ. ನೆಕ್ಸ್ಟ್ ಪ್ರಪೋಸಲ್ಸ್ ಎಲ್ಲ ಸ್ವಲ್ಪ ಇದೆ, ಅದೆಲ್ಲ ಕೊಡಬೇಕಾಗುತ್ತೆ ಪ್ರಪೋಸಲ್ಸ್.
ನೀವೆಲ್ಲ ರಿಂಗ್ ರಸ್ತೆಗೂ ಸಿಕ್ಕಿದೆ?
ರಿಂಗ್ ರೋಡ್ಸ್ಗೆ ಆಲ್ರೆಡಿ ನಮ್ಮದು ನುಕ್ಲಾಪುರ ಏನು ನಾಗ್ಲಾಪುರ ಗೇಟ್ ಏನಿದೆಯೋ, ನಾಗ್ಲಾಪುರ ಗೇಟಿಂದ ನಮ್ಮ ಕಾಲಾಸನಪುರ ಗೇಟ್ವರೆಗೂ DPR ಆಗೋಯ್ತು.
ರಿಪೇರ್ ಆಗಿದೆ.
DPR ಆಗೋಯ್ತು, DPR complete ಆಗಿದೆ, ಎಲ್ಲ ಆಗಿದೆ. ಇವಾಗ 100 ಕೋಟಿ ಏನು ಅಮೌಂಟ್ ರೆಡಿ ಇದೆ ನಮ್ಮನ್ನ. ಈ ರೋಡನ್ನು ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ, ಟೆಂಡರ್ ಕಾಲ್ ಫಾರ್ ಮಾಡ್ತೀವಿ, ಈ ರೋಡನ್ನು ಸ್ಟಾರ್ಟ್ ಮಾಡ್ತೀವಿ. ಇವಾಗ ನಮ್ಮ ಇದರಿಂದ ಯಾವುದಿಂದ ನಮ್ಮ ಕಾಲಾಸನಪುರ ಗೇಟಿಂದ ತಿರ್ಗಾ ಹಿಂಗೆ ರೌಂಡ್ ಹೊಡ್ಕೊಂಡು ತಿರ್ಗಾ ನಾಗ್ಲಾಪುರ ನುಗ್ಲಾಪುರ ಗೇಟಿಗೆ ಬರುವಂಥದ್ದನ್ನು ಇವಾಗ DPR ಮಾಡ್ತಾರೆ.
ಜಾಗ ಗುರುತಿಸಿದ್ದೀರಾ ಸರ್?
ಜಾಗ ಗುರುತಿಸಿದೀವಿ, ಎಲ್ಲ ಗುರುತಿಸಿದೀವಿ, ಜಾಗ ಗುರುತಿಸಿದೆ, ಎಲ್ಲ DPR ready ಆಗಿದೆಯಲ್ಲ.
ಸಿದ್ಧತೆಗಳಾಗಿದೆ.
ಈ ಕಡೆ ನಮ್ಮ ನಾಗ್ಲಾಪುರದಿಂದ ಕಾಲಾಶ್ಪುರ ಗೇಟ್ವರೆಗೂ ಹಿಂಗೆ ಶ್ರೀನಿವಾಸ್ ಚಿಂತಾಮಣಿ ರೋಡು, ಶ್ರೀನಿವಾಸಪುರ ರೋಡು ಪ್ಲಸ್ ಹೈವೇಗೆ ಎಲ್ಲ ಸರ್ವೆ ಗಿರ್ವೆ ಎಲ್ಲ ಆಗಿದೆ, ಎಲ್ಲ ರೆಡಿ ಮಾಡ್ತೀವಿ. ಅಕ್ವಿಜೇಷನ್ ಕಮ್ಮಿ ಬರುತ್ತೆ, ಅಕ್ವಿಜೇಷನ್ ಜಾಸ್ತಿ ಬರೋದಿಲ್ಲ. ಊರುಗಳ ಹತ್ರ ಸ್ವಲ್ಪ ಬೈಪಾಸ್ಗಳು ಮಾಡಬೇಕಂತ ಅದು ಮಾತ್ರ ಅಕ್ವಿಜೇಷನ್ ಬರುತ್ತೆ. ಮಿಕ್ಕಿದ್ದೆಲ್ಲ ನಮ್ಮ ಹಳೇದೇನು ಇದೆಯೋ, ಇದು ರೋಡ್ ಇದೆಯೋ, ಅದ್ರ ಪಕ್ಕದಲ್ಲಿರುವಂಥ ನಮ್ಮ ಲ್ಯಾಂಡ್ ಎಲ್ಲೋ ಸ್ವಲ್ಪ ಸ್ವಲ್ಪ ಬರುತ್ತೆ ಅಷ್ಟೇ, ಜಾಸ್ತಿ ಏನೋ ಅಕ್ವಿಜೇಷನ್ ಬರೋದಿಲ್ಲ. ಖಂಡಿತವಾಗ್ಲೂ ಒಂದು 2-3 ಮಂತ್ಸ್ ಒಳಗಡೆ ಟೆಂಡರ್ ಪ್ರೋಗ್ರೆಸ್ಸು ಮುಗೀತದೆ. APM market ಏನು ಸಮಸ್ಯೆ ಏನಿಲ್ಲ. ಏನಿದೆ ಸಮಸ್ಯೆ? ಏನಿಲ್ವಲ್ಲ.
ಅಂದರೆ ಒಂದು ಎರಡು ಬಣಗಳ ನಡುವೆ ಜಗಳ ನಡೀತಿದೆ ಸರ್.
ಅದು ಜಗಳ ಬಂದು ನೋಡ್ರಿ, ಜಗಳ ಬಂದ್ಬಿಟ್ಟು ಅಲ್ಲಿರೋರು ಯಾರನ್ನ ಮಾಡ್ಕೊಳ್ಳಿ, ಏನನ್ನ ಮಾಡ್ಕೊಳ್ಳಿ, ನಮಗೆ ಗೊತ್ತಿಲ್ಲ ಅದೆಲ್ಲ. ನಾವು ಅದ್ರ ತಂಟೆಗೆ ಹೋಗೋದಿಲ್ಲ. ನಮ್ಮ ಜವಾಬ್ದಾರಿ ಒಂದೇ ಒಂದು, ರೈತರನ್ನು ಕಾಪಾಡಿಕೊಳ್ಳುವಂಥ ಜವಾಬ್ದಾರಿ, ರೈತರಿಗೆ ಸುಭಿಕ್ಷವಾದಂಥ ಒಂದು ಜಾಗ ಕೊಡುವಂಥ ಜವಾಬ್ದಾರಿ. ರೈತರಿಗೋಸ್ಕರ ನಾವು ಕೆಲಸ ಮಾಡ್ತೀವಿ. ಅಲ್ಯಾರೋ ಬಿಸ್ನೆಸ್ ಮ್ಯಾನ್ಗಳು ಮಾತಾಡ್ಕೊಳ್ಳಿ, ಬೈಕೊಳ್ಳಿ, ಅವ್ರೇನನ್ನ ಮಾಡ್ಕೊಳ್ಳಿ, ನಾವು ಅದ್ರ ತಂಟೆಗೆ ಹೋಗೋದಿಲ್ಲ. ಎರಡು ಜಾಗ ಗುರುತಿಸಿದ್ದೀವಿ. 99% ನಮ್ಮ ಇಲ್ಲಿ ನಾಗಲಾಪುರ ಗೇಟ್ ಇಲ್ಲಿ ಇದೆಯಲ್ಲ, ಇದು ಚಲುವನಹಳ್ಳಿ ಗೇಟು, ಚಲುವನಹಳ್ಳಿ ಗೇಟಲ್ಲಿರುವಂಥ ಜಾಗನ ಫೈನಲ್ ಮಾಡ್ತೀವಿ.
ಚಲುವನಹಳ್ಳಿ.
ಅದು ಆಲ್ಮೋಸ್ಟ್ ಫೈನಲ್ ಸ್ಟೇಜ್ಗಿದೆ. ಇನ್ನೊಂದು ನಮ್ಮ ಕಲ್ಲಂಡೂರು, ಆಮೇಲೆ ಪಾರ್ಶ್ಗನಹಳ್ಳಿ ಹತ್ರ, ಪಾರ್ಶ್ಗನಹಳ್ಳಿ ಅಲ್ಲೊಂದು ಜಾಗ ಇದೆ. ಅದು ಸ್ವಲ್ಪ ದೂರ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಫೈನಲ್ ಮಾಡಬೇಕು ಅಂತ ಇದ್ದೀವಿ ನಾವು.
ಸರಿ ಸರ್.